ಅಹಮದಾಬಾದ್ ವಿಮಾನ ದುರಂತದಲ್ಲಿ ಮೃತಪಟ್ಟ ಕುಟುಂಬಕ್ಕೆ ಸಹಾಯ ಮಾಡುವುದು ಕೇಂದ್ರ ಸರ್ಕಾರದ ಕರ್ತವ್ಯ, ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ ಎಂದು ವಿಧಾನ ಪರಿಷತ್ತಿನ ಸದಸ್ಯ Sabanna Talawar ಹೇಳಿದರು. ಮಂಗಳವಾರ ಬೆಳಗಾವಿಯ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಕರೆಯಲಾದ ಸಾಮಾನ್ಯ ಸಭೆಯ ಸಂತಾಪ ಸೂಚಿಸಿ ಅವರು ಮಾತನಾಡಿದರು. ಅಹಮದಾಬಾದ್ ದುರಂತ ಸಂಭವಿಸಬಾರದಿತ್ತು, ಆದರೆ ವಿಮಾನ ದುರಂತದಲ್ಲಿ ಮೃತಪಟ್ಟ ವಿಷಯವನ್ನು ರಾಜಕೀಯ ಮಾಡುವುದು ಸರಿಯಲ್ಲ. ಅಲ್ಲದೆ ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತದಲ್ಲಿ ದುರಂತದಲ್ಲಿ ಬಲಿಯಾದ ಯುವಕರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಎಂದು ಒತ್ತಾಯಿಸಿದರು.
ಆಮೇಲೆ ನಾಲ್ಕು ಜನಕ್ಕೆ ಹೋಯಿತು, ಆಮೇಲೆ ಅದು ಹನ್ನೊಂದು ಜನಕ್ಕೆ ಹೋಯಿತು. ಅದು ಭಾಳ ನೋವು ತರ್ತಕ್ಕಂಥ ಸಂಗತಿ. ಅವತ್ತು ನಾನು ಸಾಯಂಕಾಲ ಬರಬೇಕಾದ್ರೆ ಭಾಳ ನನಗೂ ಸಹ ಹೊಟ್ಟೆಯಲ್ಲಿ ಒಂಥರ ತಳಮಳ ಅಂತೀವಿ ನಾವು, ಆ ರೀತಿ ತಳಮಳ ಆಯಿತು. ಯಾಕಂದರೆ ಸತ್ತವರು ಯುವಕರು, ಯುವಕರು ಸತ್ತರು, ಅವರ ಕುಟುಂಬದ ಭವಿಷ್ಯನೇ ಹಾಳಾಯಿತು. ಆ ನಿಟ್ಟಿನಲ್ಲಿ ಅಲ್ಲಿ ಯಾರು ಅದಕ್ಕೆ ಕಾರಣ ಅಂತ ಅನ್ನೋದಕ್ಕಿಂತ ಈ ರೀತಿಯಾಗಿರ್ತಕ್ಕಂಥ ದುರ್ಘಟನೆಗಳು ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಅದನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಸರ್ಕಾರ ಮತ್ತು ಆರ್ ಸಿ ಬಿಗಳ ಮಧ್ಯೆ ಇರ್ತಕ್ಕಂಥ ಗೊಂದಲದ ಕಾರಣಕ್ಕಾಗಿ ಇದೆಲ್ಲವೂ ದುರ್ಘಟನೆ ಆಯಿತು. ನಂತರ ಅದು ರಾಜಕೀಕರಣ ಮಾಡೋಕೆ ಹೋಯ್ತು, ಅದು ಬೇರೆ ವಿಚಾರ. ಆದರೆ ಮಾನಸಿಕವಾಗಿ ಅವರು ಸಹಿತ ಒಪ್ಕೊಂಡಿದ್ದಾರೆ ನಮ್ಮಿಂದ ತಪ್ಪಾಗಿದೆ ಅಂತ. ಯಾವಾಗ ಯಾವ ವ್ಯಕ್ತಿ ಅದಕ್ಕೆ ಕಾರಣರಾಗಿದ್ದರೋ ಪೊಲೀಸರು ಹೊರತುಪಡಿಸಿ ಆ ರಾಜಕೀಯ ವ್ಯಕ್ತಿಯನ್ನು ಅವರು ಆ ಹುದ್ದೆಯಿಂದ ತೆಗೆದಿದ್ದಾರೆ. ಇದರರ್ಥ ಸರ್ಕಾರ ಒಪ್ಕೊಂಡಿದೆ ಅಂತ ಅರ್ಥ. ಆದರೆ ಒಣ ಪ್ರತಿಷ್ಠೆಗಾಗಿ ಅವರು ಅದನ್ನು ಹೇಳೋಕ್ಕಾಗ್ತಾಯಿಲ್ಲ, ಆ ಬೇರೆ ವಿಚಾರ. ಹಾಗಾಗಿ ಮುಂದೆ ಮುಂದಿನ ತಿಂಗಳ ಸೆಷನ್ ಆಗುತ್ತೆ. ಅದಕ್ಕಾಗಿ ನಾವು ಉಗ್ರ ಹೋರಾಟ ಮಾಡ್ತೀವಿ, ನಡೀತಾ ಇದೆ, ಒಳಗಡೆ ನಾವು ಹೋರಾಟ ಮಾಡ್ತೀವಿ. ಮತ್ತು ಈಗಿನ ರಾಜ್ಯ ಸರ್ಕಾರದ ಇರ್ತಕ್ಕಂಥ ಎಲ್ಲ ಬಾಂಧವರು ಅದಕ್ಕೆ ಸಹಕಾರ ಕೊಡ್ತಾರೆ ಅಂತ ತಿಳ್ಕೊಂಡು ಅವರ ಕುಟುಂಬಕ್ಕೂ ಸಹ ಕೇವಲ ಪರಿಹಾರ ಅಲ್ಲ, ಉದ್ಯೋಗ ಕೊಡಬೇಕಾಗಿತ್ತು. ಉದ್ಯೋಗ ಮಾಡ್ತಕ್ಕಂಥವ್ರು ಉದ್ಯಮ ಉದ್ಯೋಗ ಮಾಡೋರು ಇದ್ರಲ್ಲ, ಹಾಗಾಗಿ ಅವರ ಕುಟುಂಬಕ್ಕೂ ಸಹ ಪರಿಹಾರ ಕೊಡುವುದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ಇಲ್ಲಿ ಈ ವಿಷಯ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.
ಶಾಸಕ Asif Seth ಮಾತನಾಡಿ, ಆರ್ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಮೃತಪಟ್ಟಿದ್ದು ಆರ್ಸಿಬಿಯ ತಪ್ಪಿನಿಂದ ಆದರೂ ಸರ್ಕಾರ ಮಾನವೀಯತೆಯ ದೃಷ್ಟಿಯಿಂದ ಅವರಿಗೆ ಪರಿಹಾರ ಕೊಡಲಾಗಿದೆ. ಇನ್ನಷ್ಟು ಪರಿಹಾರ ಹೆಚ್ಚಳ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು. ಮೃತಪಟ್ಟ ಕುಟುಂಬದ ಪರ ಸರ್ಕಾರ ನಿಲ್ಲುತ್ತದೆ ಎಂದರು. Vinod Kolkar, K M M Kannada news, Belagavi.